ನಮಸ್ತೆ. ಭರವಸೆಯೇ ಬದುಕು, ನಂಬಿಕೆ ಇರಲಿ. ಬರ್ದಿರೋದು Shwetha Bhide ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರೇನಂದ್ರೆ ನಾನ್ ಯಾಕೆ ಬೇಡ, ನಾನ್ ಯಾಕೆ ಬೇಡ ಅನ್ನೋ ಪ್ರಶ್ನೆ. ನೋಡೋಣ ಇದು ಎಲ್ಲೆಲ್ಲಿ ಕೇಳಿರ್ತೀವಿ ಅಂತ. ಓಕೆ, ಈ ಪ್ರಶ್ನೆಯನ್ನ ನೀವು ಯಾರಿ ಯಾರ್ಯಾರಿಗೆ ಕೇಳಿದ್ದೀರಾ ಅಂತ ನೆನ್ಪು ಮಾಡ್ಕೊಳ್ಳಿ, ಅಥವಾ ಕೇಳ್ತಾ ಇದ್ದೀರಾ ಈಗ್ಲೂ. ಯಾವುದಾದರೂ ಸಂಬಂಧದಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸವಾದರೆ ಸಾಕು, ನಾವು ಕೇಳುವ ಪ್ರಶ್ನೆ ನಾನಂದರೆ ನಿಂಗೆ ಇಷ್ಟ ಇಲ್ವಾ, ನಾನು ಬೇಡವಾ, ಎಸ್, ಈ ಥರದ್ದೇ ಅಥವಾ ಇದೇ ಅರ್ಥ ಬರುವಂತಹ ಪ್ರಶ್ನೆಗಳನ್ನು ನಾವು ಕೇಳ್ತಾನೇ ಇರ್ತೀವಿ. ನಮ್ಮ ಮನಸ್ಸು ಅದಕ್ಕೆ ಪ್ರಚೋದಿಸ್ತಾ ಇರುತ್ತೆ. ಯಾಕೆ ಯಾಕೆಂದು ಯಾವತ್ತಾದರೂ ಯೋಚನೆ ಮಾಡಿದ್ದೀವಾ? ಮೀಸೆ ಮೂಡುವ ಹೊತ್ತು ಎದುರು ಹಾದು ಹೋದ ಒಂಬತ್ತನೇ ತರಗತಿಯ ಹುಡುಗಿ ಅವತ್ತು ಅವನ ಕಣ್ಣಿಗೆ ವಿಶೇಷವಾಗಿ ಕಾಣಿಸ್ತಾಳೆ. ಅವಳ ನಗು ನೋಡಿದ್ರೆ ಇವನಿಗೆ ಖುಷಿ. ಹಾಗಾಗಿ ಹೋಗ್ಬಿಟ್ಟು ಅವಳ ಹತ್ರ ಲವ್ ಎಕ್ಸ್ಪ್ರೆಸ್ ಮಾಡಕ್ ಹೋಗ್ತಾಳೆ. ಅವಾಗ ಅವಳು ಬೈದ್ಬಿಟ್ಟು, ನೀನು ಯಾವತ್ತಾದರೂ ನಿನ್ನ ಮುಖ ನೋಡ್ಕೊಂಡಿದ್ಯಾ, ನನ್ನನ್ನು ಪ್ರೀತಿಸೋಕೆ ನಿನಗೇನು ಯೋಗ್ಯತೆ ಇದೆ, ಎಲ್ಲೂ ಈ ಥರ ಎಲ್ಲ ಹೇಳ್ಕೊಂಡು ಬರಬೇಡ ಅಂತ ಬೈದ್ಬಿಟ್ಟು ಹೋಗ್ಬಿಡ್ತಾಳೆ. ಅವಳ ಜೊತೆಲಿರೋರೆಲ್ಲ ನಗ್ತಾರೆ, ಇವನಿಗೆ ಬೇಜಾರಾಗಿ ಕುತ್ಕೊಳ್ತಾನೆ. ಇದು ಒಂದು ಸಿಚುಯೇಷನ್. ಎರಡನೇದು, ತುಂಬಾ ಚೆನ್ನಾಗಿ ಪ್ರೀತಿಸಿ ಅವಳನ್ನ ಬಿಟ್ಟು ಇವನು, ಇವನ್ನ ಬಿಟ್ಟು ಅವಳು ಅನ್ ಅಂತ ಬಿಟ್ಟಿರೋಕ್ಕಾಗಲ್ಲ ಅಂತ ಬದುಕ್ತಾ ಇರ್ತಾರೆ. ಅಷ್ಟು ಗಾಢವಾದ ಪ್ರೇಮ. ಇಬ್ಬರು ಒಂದೇ ಕಚೇರಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ದೃಷ್ಟಿ ಬೀಳುವಂತಹ ಪ್ರೇಮ ಕತೆ ಇಬ್ರಿಗೂ ಕೂಡ. ಆದರೆ ಇಬ್ಬರಲ್ಲಿ ಒಬ್ಬರಿಗೆ ಟ್ರಾನ್ಸ್ಫರ್ ಸಿಕ್ಬಿಡುತ್ತೆ, ಬೇರೆ ಕಡೆ ಹೋಗ್ಬೇಕಾಗಿರೋದು ಬರುತ್ತೆ. ಎಲ್ಲಿ ಆದರೂ ಎಲ್ಲೋದ್ರೆ ಏನು, ಪ್ರೀತಿಗೆ ಸಮಸ್ಯೆ ಏನಿದೆ ಅಂತ ಹೇಳ್ಬಿಟ್ಟು ಇಬ್ಬರು ಮಾತಾಡಿಕೊಂಡು ಭರವಸೆಯ ಮಾತಾಡ್ಬಿಟ್ಟು ಇಬ್ಬರು ಕೂಡ ಬೀಳ್ಕೊಡ್ತಾರೆ. ಸೊ ಆರು ತಿಂಗಳು ಬಿಟ್ಟು ಹುಡುಗ ಬಂದು ಅವಳನ್ನ ಮಾತಾಡಿಸಿ ಮದುವೆ ಆಗೋಣ ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಯಾಕೋ ಗೊತ್ತಿಲ್ಲ, ಸುಮ್ಮನೆ ದೂರ ಆಗ್ಬಿಡೋಣ, ಇದ್ಯಾಕೋ ಸರಿ ಹೋಗ್ತಾ ಇಲ್ಲ ಅಂತ ಹೇಳಿ ನನ್ನ ಮದುವೆ ಫಿಕ್ಸ್ ಆಗಿದೆ ಅಂತ ಇನ್ವಿಟೇಷನ್ ಕಾರ್ಡ್ ಕೊಡ್ತಾಳೆ. ಇವೆರಡೂ ಘಟನೆಯಲ್ಲೂ ಕೂಡ ನೀವು ಏನನ್ನ ಅಬ್ಸರ್ವ್ ಮಾಡಬೇಕು, ಏನನ್ನ ಅಬ್ಸರ್ವ್ ಮಾಡಿ ಮಾಡ್ಬೇಕನ್ಸುತ್ತೆ?
ಯಾವ ಭಾವನೆ ಬಂತು? ತಿರಸ್ಕಾರದ ಅನುಭವ, ರಿಜೆಕ್ಷನ್ ಅಲ್ವಾ? The fear of rejection. ಚಿಕ್ಕ ಮಗುವೊಂದು ಅಪ್ಪ ಅಮ್ಮನ ಹತ್ರ ಕುಳಿತುಕೊಂಡು ಮಾತಾಡುವಾಗ ಪ್ರಾ ಮಾತಾಡಲು ಪ್ರಾರಂಭಿಸ್ತಾ ಇದ್ದಂತೆ ಇಲ್ಲ ಸಲ್ಲದ ಗಲಾಟೆಯನ್ನೋ ರಗಳೆಯನ್ನೋ ಮಾಡುತ್ತೆ. ಅಂದರೆ ಅದು ನಿಧಾನ ಕೇಳ್ಬೋದು, ಆದರೂ ಕೂಡ ಜಗಳ ಮಾಡುತ್ತೆ, ರಗಳೆ ಮಾಡುತ್ತೆ. ಯಾಕೆ ಅಂದರೆ ಅದಕ್ಕೆ ಪೂರ್ತಿ ಗಮನ ಅದಕ್ಕೆ ಕೊಡಬೇಕು ಅನ್ನುವಂತಹ ಹಂಬಲ ಇರುತ್ತೆ. ದೊಡ್ಡವರಾದ ನಾವು ಕೂಡ ಈ ಹಂಬಲದಿಂದಾನೇ ಕೆಲಸ ಮಾಡ್ತಾ ಇರ್ತೀವಿ. ನಮ್ಮನ್ನು ಪ್ರೀತಿಸೋರು ನಮ್ಮನ್ನು ಕಾಳಜಿ ವಹಿಸ್ಬೇಕು, ಅವರು ನಮ್ಮನ್ನು ಸಂಪೂರ್ಣವಾಗಿ ಒಪ್ಕೋಬೇಕು, ನಮಗೆ ನಮ್ಮವರು ತಿರಸ್ಕರಿಸಬಾರದು ಎನ್ನುವ ಸುಪ್ತ ಬಯಕೆಗಳು, ಕಂಡೀಷನ್ಸ್ನ ನಮ್ಮೊಳಗಡೆ ಹಾಕ್ಕೊಂಡಿರ್ತೀವಿ, ಅದನ್ನೇ ನಂಬಿರ್ತೀವಿ. ಆ ನಂಬಿಕೆಗೆ ಯಾವಾಗ ಏಟು ಬೀಳುತ್ತೋ ಆಗೆಲ್ಲ ನಾವು ಕುಗ್ಗುತ್ತಾ ಬರ್ತೀವಿ. ಮತ್ತೆ ಮತ್ತೆ ಅಂಥದ್ದೇ ಅನುಭವಗಳಾದರೆ ಆ ಭಯ, ನೆಗೆಟಿವಿಟಿ ಮನದೊಳಗೆ ಭದ್ರವಾಗಿ ನೆಲೆಯೂರಿ ಬಿಡುತ್ತೆ. ಹಾಗಾಗಿ ಏನನ್ನೂ ಮಾಡುವ ಮೊದಲೇ ನಾವು ಸೋಲಿಗೆ ಹೆದರ್ತೀವಿ ಮತ್ತು ಗೆಲುವಿನ ಗೆಲುವನ್ನು ಹಂಬಲಿಸ್ತೀವಿ. ಯಾಕಂದರೆ ತಿರಸ್ಕಾರ ಆಗಿಬಿಟ್ರೆ ಅನ್ನೋ ಭಯಕ್ಕೆ ಮನಸ್ಸು ಸಜ್ಜಾಗ್ಬಿಡುತ್ತೆ. ಈಗ ಈ ಪ್ರಶ್ನೆಯನ್ನ ನಾವು ಮತ್ತೆ ಮತ್ತೆ ಕೇಳುವುದು, ನಾನು ಯಾಕೆ ಬೇಡ? ಇಂಥ ನೆಗೆಟಿವ್ ಪ್ರಶ್ನೆ ನಿಮ್ಮನ್ನು ಕಾಡ್ದಾಗೆಲ್ಲ ಒಮ್ಮೆ ತಲೆ ಅಲ್ಲಾಡಿಸ್ಬಿಟ್ಟು ಅದನ್ನು ಅಲ್ಲೇ ಬಿಟ್ಟು ಮುಂದಕ್ಕೆ ಹೋಗಿ. ಈ ಜಗತ್ತಿನಲ್ಲಿ ನಾವು ಯಾರನ್ನು ಸಂಪೂರ್ಣವಾಗಿ ಒಪ್ಸೋಕೆ ಸಾಧ್ಯ ಇಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ನಿಮ್ಮ ಆ ಆಪ್ತರು ಅಂತ ಅಂದ್ಕೊಂಡಿರೋರು ಕೂಡ ಕೆಲವೊಮ್ಮೆ ನಿಮಗೆ ಸರಿ ಅನ್ಸಲ್ಲ. ಹಾಗಿದ್ದ ಮೇಲೆ ಆ ಆಗಿ ಹೋದ ಘಟನೆಗಳನ್ನು, ಅನುಭವಗಳನ್ನು, ಅದರಲ್ಲೂ ಕಹಿಯಾದ ವಿಷಯವನ್ನು ಮತ್ತೆ ನೆನಪಿಸಿಕೊಂಡು ನಮ್ಮನ್ನೇ ಕುಗ್ಗಿಸಿಕೊಳ್ಳುವ ಅಗತ್ಯವಾದರೂ ಏನಿದೆ ಅಂತ ಶ್ರೀರಾಮಚಂದ್ರನನ್ನೇ ಅಗಸನೊಬ್ಬ ಅನುಮಾನಿಸಿ ನಿಂದಿಸಿದ ಮೇಲೆ ನಾವು ನೀವು ಯಾವ ಲೆಕ್ಕ? ನಿಮ್ಮನ್ನ ಯಾರು ಬೇಕಾದರೂ ತಿರಸ್ಕರಿಸಬಹುದು, ಯಾಕಂದ್ರೆ ಅದರ ಮೇಲೆ ನಿಮ್ಮ ಕಂಟ್ರೋಲ್ ಇಲ್ಲ. ನಿಮ್ಮ ಬಗ್ಗೆ ಅವರು ಹೀಗೆಯೇ ಅನ್ಕೋಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಸಿಂದ ನೀವು ಹೊರಗೆ ಬರೋದು ನಿಮ್ಮ ಕಂಟ್ರೋಲಲ್ಲಿದೆ. ಕೆಲವೊಮ್ಮೆ ಅಂತೂ ಇಲ್ಲಿ ಗಳಿಗೆಗೆ ಏನು ಗಳಿಗೆ ಮುಳ್ಳು ಬದಲಾಗುವಂತೆ ಮನುಷ್ಯರ ಆದ್ಯತೆಗಳು ಬದಲಾಗುತ್ತೆ, ಪ್ರೀತಿನೂ ಬದಲಾಗತ್ತೆ, ವ್ಯಕ್ತಿತ್ವನೂ ಬದಲಾಗತ್ತೆ. ಹಾಗಂದುಕೊಂಡು ನಾವು ನಮ್ಮ ನಮ್ಮನ್ನ ಅವರು ಕಡೆಗಣಿಸ್ತಾ ಇದ್ದಾರೆ ಅನ್ಕೊಳ್ಳೋದ್ರ ಬದಲು ಅವರನ್ನ ಅವ್ರ ಹಾಗೆ ಇರೋದಕ್ಕೆ ಬಿಟ್ಬಿಡೋದು ಒಳ್ಳೆಯದು. ನೆನಪಿರಲಿ, ಕಾರಣಗಳೇನೇ ಇರಲಿ, ಅಂದು ತಿರಸ್ಕಾರವಾದ ಪುಟ್ಟ ಮಗುವೆ ಮುಂದೆ ದಾನಶೂರ ಕರ್ಣನೆಂದು ಪ್ರಸಿದ್ಧಿಯಾಗಿದ್ದು. ಆ ಇಲ್ಲಿ ದೇವ ಏನು ದೇವ ದೇವಾನುದೇವತೆಗಳ ಅಂಥವ್ರಿಗೇನೆ ಇವತ್ತು ಇಷ್ಟೆಲ್ಲ ಆ, ಆಗಿರ್ಬೇಕಾದ್ರೆ ಇನ್ನು ಹುಲು ಮಾನವರಾದ ನಾವೆಲ್ಲ ಯಾವ ಲೆಕ್ಕ? ನೆಲಕ್ಕೆ ಬಿಸುಟ ಯಾವ ಬೀಜ ಮುಂದೆ ಹೆಮ್ಮರವಾಗುತ್ತೋ ಗೊತ್ತಿಲ್ಲ, ಆದರೆ ಬೀಜವನ್ನು ಬಿತ್ತುವಾಗ ಮಾತ್ರ ಅಚಲ ಶ್ರದ್ಧೆ ಇರಲಿ. ನಾವು ಬೇರೆಯವರಿಗೆ ನಾನು ಯಾಕೆ ಬೇಡ ಅಂತ ಕೇಳ್ತಾ ಇದ್ದೀವಿ ಅಂದರೆ, ನನ್ನ ಪ್ರಕಾರ ಅದರ ಅರ್ಥ ನಮಗೆ ನಮ್ಮ ವ್ಯಾಲ್ಯೂ ಗೊತ್ತಿಲ್ಲ.
ನಾನು ಯಾಕೆ ನಿಂಗೆ ಬೇಡ ಅಂತಿದ್ದೀವಿ ಅಂದರೆ ನಮಗೆ ನಾವು ಬೇಕು ಅಂತ ಅನ್ಸಿರಲ್ಲ. ಬೇರೆಯವರು ನನ್ನನ್ನು ಯಾವಾಗಲೂ ಬೇಕು ಅನ್ಬೇಕು, ಬೇರೆಯವರು ನನಗೆ ವ್ಯಾಲ್ಯೂ ಕೊಡಬೇಕು ಅಂತ ನಮ್ಮ ಮೇಲಿನ ವ್ಯಾಲ್ಯೂನ ನಾವು ಬೇರೆಯವರಿಂದ ಡಿಸೈಡ್ ಮಾಡ್ತಾ ಇರ್ತೀವಿ, ನಿರೀಕ್ಷೆಗಳನ್ನು ಇಟ್ಕೊಂಡಿರ್ತೀವಿ. ನಾನು ಯಾಕೆ ಬೇಡ, ನನ್ನನ್ನು ಯಾಕೆ ಪ್ರೀತಿಸ್ತಿಲ್ಲ, ಯಾಕೋ ಅವಾಯ್ಡ್ ಮಾಡ್ತಾ ಇದೆಯಾ, ನನ್ನ ಕಂಡ್ರೆ ಇಷ್ಟ ಇಲ್ವಾ, ನೀನು ಮುಂಚಿನ ಥರ ನನ್ನ ಜೊತೇಲಿಲ್ಲ, ಇವೆಲ್ಲವೂ ನೀವು ಹೇಳ್ತಾ ಇದ್ದೀರಾ ಅಂದರೆ ನಿಮ್ಮದೇ ಆದಂತಹ ನಂಬಿಕೆಗಳನ್ನು ನೀವೇ ಸೃಷ್ಟಿ ಮಾಡಿಕೊಂಡು ಅವಾಗವಾಗ ಜನ ಬದಲಾಗ್ತಿರ್ತಾರೆ ಅನ್ನೋ ಸತ್ಯನ ನೀವು ತಿಳ್ಕೊಳ್ದೆ ಭ್ರಮಾಲೋಕದಲ್ಲಿ ಬದುಕಿ ಆಮೇಲೆ ನನಗೆ ಯಾಕೆ ಹಿಂಗೆ ಅಂತ ಕೇಳೋದ್ರಲ್ಲಿ ಎಷ್ಟು ನ್ಯಾಯ ಇದೆ ಅಂತ ನಾವೇ ನಮಗೆ ಪ್ರಶ್ನೆ ಮಾಡ್ಕೋಬೇಕು. ಯಾರನ್ನೂ ಕೇಳಬೇಡಿ, ನಾನು ಯಾಕೆ ಪ್ರೀತಿಸ್ತಿಲ್ಲ, ಪ್ರೀತಿ ಕಡಿಮೆ ಆಯಿತಾ, ನಾನು ಬೇಡವಾ ಅಂತ ಕೇಳಬೇಡಿ. ಯಾವತ್ತೂ ನೀವು ನಿಮಗೆ ಪ್ರಶ್ನೆ ಕೇಳ್ಕೊಳ್ಳಿ, ನನ್ನನ್ನು ನಾನು ಪ್ರೀತಿಸ್ತಾ ಇದ್ದೀನಾ, ನನಗೆ ನಾನು ಯಾವತ್ತೂ ಬೇಕು ಅನ್ನೋದನ್ನು ನೀವು ಈ ಸ್ಟೇಟ್ಮೆಂಟ್ಗಳನ್ನ ಕೊಟ್ಕೊಳ್ಳಿ. ಸೊ ಯಾರಾದರೂ ನೀವು ಈ ಪ್ರಶ್ನೆಗಳನ್ನು ಬೇರೆಯವ್ರಿಗೆ ಕೇಳಿದರೆ ಅದನ್ನು ಗಮನಿಸಿ, ಯಾರ್ಯಾರಿಗೆ ಕೇಳಿದ್ದೀರಾ ಅಂತ ಅಬ್ಸರ್ವ್ ಮಾಡಿ. ಆ್ಯಂಡ್ ಯಾರ್ಯಾರನ್ನ ಕೇಳಿ ನೀವು ದುಃಖದಲ್ಲಿದ್ದೀರಾ ಆ್ಯಂಡ್ ಇದ್ರಿ, ಇವತ್ತು ಆ ಪ್ರಶ್ನೆಗಳನ್ನು ನಾನು ಯಾರ್ಯಾರಿಗೆ ಕೇಳ್ತಾ ಇಲ್ಲ, ನಿಮ್ಮ ಮೇಲೆ ನಿಮ್ಮ ಪ್ರೀತಿ ಜಾಸ್ತಿ ಆಗಿರೋದ್ರಿಂದ ನಿಮ್ಮಲ್ಲಾದಂತಹ ಬದಲಾವಣೆಗಳೇನು ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಯಾವತ್ತೂ ಕೂಡ ಬದುಕಿನಲ್ಲಿ ನಮಗೆ ಭರವಸೆ ಇರಬೇಕು ಅಂತ ಅಂದರೆ ನಮ್ಮನ್ನು ನಾವು ಪ್ರೀತಿಸಬೇಕು, ನಮ್ಮನ್ನು ನಾವು ಗೌರವಿಸಬೇಕು. ಸೊ ನಮ್ಮನ್ನು ನಾವು ಯಾವಾಗ ಗೌರವಿಸ್ತೀವಿ, ಪ್ರೀತಿಸ್ತೀವಿ ಆ್ಯಂಡ್ ನಮಗೆ ಬೇಕಾಗಿರೋ ಗುರಿಯನ್ನು ಅಚೀವ್ ಮಾಡೋದಕ್ಕೆ ನಾವು ಮಾಡೋ ಕೆಲಸಗಳು, ನಾವು ತಗೊಳ್ಳೋ ನಿರ್ಧಾರಗಳು ನಮ್ಮನ್ನು ಉನ್ನತ ಮಟ್ಟಕ್ಕೆ ಕರ್ಕೊಂಡೋಗುತ್ತೆ. ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡದೆ, ಯಾರ ಬಗ್ಗೆನೂ ಗೊತ್ತಿಲ್ಲದೆ ಮಾತಾಡದೆ, ಎಲ್ಲರ ಯಶಸ್ಸನ್ನು, ಎಲ್ಲರ ಸಕ್ಸಸ್ನ ರೆಸ್ಪೆಕ್ಟ್ ಮಾಡಿಕೊಂಡು ನಮ್ಮ ಲೈಫಲ್ಲಿ ಬಂದಂಥ ಎಲ್ಲ ಅನ್ಸರ್ಟನಿಟಿಗಳನ್ನು, ಅನಿರೀಕ್ಷತೆಗಳನ್ನು ಅಕ್ಸೆಪ್ಟ್ ಮಾಡಿಕೊಂಡು ಭಗವಂತ ನಮ್ಮ ಲೈಫ್ನ ಬ್ಯೂಟಿಫುಲ್ಲಾಗಿಟ್ಟಿದ್ದಾನೆ ಅನ್ನೋ ನಂಬಿಕೆಯ ಜೊತೆ ನಮ್ಮ ಬದುಕನ್ನು ನಾವು ಬದುಕೋಣ. ಸೊ ಭರವಸೆಯೇ ಬದುಕು, ನಂಬಿಕೆ ಇರಲಿ. ಈ ಜನವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಸಿಕ್ಕಿರೋ ಈ ಭರವಸೆಯ ಇಂಜೆಕ್ಷನ್ ಇಡೀ ನಿಮ್ಮ ಜೀವನದುದ್ದಕ್ಕೂ ಇರಲಿ. ಈ ಒಂದು ಶಕ್ತಿಯನ್ನು ನೀವು ಇನ್ನೊಬ್ರಿಗೂ ಕೂಡ ಹಂಚುವಷ್ಟು ಶಕ್ತಿ ನಿಮ್ಮೆಲ್ರಿಗೂ ಬರಲಿ. Thank you.